Hi friends, welcome back to Simpana YouTube channel. ಎಲ್ಲರೂ ಹೇಗಿದ್ದೀರಾ? ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವಾಗ ಟೈಮ್ ಬಂದು 5:30 ಆಗಿದೆ. ಇವಾಗ ಎದ್ದು ಫ್ರೆಶ್ ಅಪ್ ಆಗಿ ನಾನಿವಾಗ ವಾಕಿಗೆ ಹೊರಟೆ. ನಾನು ಮತ್ತು ನಮ್ಮ ಪಕ್ಕದ ಮನೆಯವರು ಮಾಮೂಲಿಯಾಗಿ ಹೋಗೋದು. ಇವತ್ತು ನಮ್ಮ ಚಿಕ್ಕಪ್ಪನ ಮಗಳು ಬಂದಿದ್ಲು ನಿನ್ನೆ, ಹಾಗಾಗಿ ನಾನು ಬರ್ತೀನಿ ಅಂತ ಹೇಳಿ ಹೊರಟಿದ್ದಾಳೆ. ಅದ್ರ ಜೊತೆ ನನ್ನ ಮಗಳೂ ಅಷ್ಟೇ, ಫಸ್ಟ್ ಡೇ ಅವಳು ಬರ್ತಾ ಇರೋದು. ನಾನು ಏಳಿಸಿ ಓದೋಕೆ ಕೂರಿಸ್ತಾ ಇದ್ದೆ. ಇವತ್ತು ನಾನು ವಾಕಿಗೆ ಬರ್ತೀನಿ ಅಮ್ಮ ಅಂತ ಹೇಳ್ತಾ ಇದ್ಲು. ಹಾಗಾಗಿ ವಾಕಿಗೆ ಎಲ್ಲರೂ ಹೋಗ್ತಾಯಿದ್ದೀವಿ. ಇವಾಗ ರಿಟರ್ನ್ ಬಂದ್ವಿ. 6:40 ಆಗಿದೆ ಟೈಮ್. ಇವಾಗ ನಾವು ರಿಟರ್ನ್ ಬರುವಾಗ 6:40 ಆಗಿ ಟೋಟಲಾಗಿ 4 ಕಿಲೋಮೀಟ್ರ್ ನಡೀತೀವಿ. ನನ್ನ ಮಗಳು ನೋಡಿ ಸುಸ್ತಾಯ್ತೇನೋ ಅಂತ ಅಂದ್ಕೊಂಡಿದ್ದೆ ನಾನು, ಇಲ್ಲ ಆರಾಮಾಗಿ ನಡ್ಕೊಬಂದ್ಲು. ಫಸ್ಟ್ ಡೇ ಎಲ್ಲ, ಹಾಗಾಗಿ ನಾಳೆ ಕಾಲು ನೋವು ಬರುತ್ತೆ. ಹಾಗೆ ನಮ್ಮ ಚಿಕ್ಕಪ್ಪನ ಮಗಳು ಬೀಟ್ರೂಟ್ ಜ್ಯೂಸ್ ಮಾಡಿ ಕುಡಿಯೋಣ ಅಂತ ಹೇಳಿ ಕುಡಿತಾ ಇದ್ವಿ. ನನಗಷ್ಟು ಇಷ್ಟ ಆಗಲ್ಲ, ನಾನು ಕುಡಿಯಲ್ಲ, ಹಾಗೂ ಒಂದೊಂದು ದಿನ ಕುಡಿಯೋದು ಅಷ್ಟೇ. ಹಾಗೆ ತಿಂಡಿಗೆ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ. ಈಗ ಮಧ್ಯಾಹ್ನಕ್ಕೆ ಮೊಟ್ಟೆ ಬೇಯಿಸ್ತಾ ಇದ್ದೀನಿ. ಹಾಗೆ ತಿಳಿ ಸಾಂಬಾರು ಮಾಡಿ ಮತ್ತು ಅಂಬಲಿ ಎಲ್ಲ ಮಾಡಿಕೊಂಡು ಇವಾಗ ನಾನು ಶಾಪಿಗೆ ಹೊರಡ್ತೀನಿ. ಇವಾಗ ನಾನು ಶಾಪಿಗೆ ಬಂದೆ. ಅರ್ಜೆಂಟಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಇವಾಗ ನಾನು ಅರ್ಜೆಂಟ್ ಬ್ಲೌಸು ಸ್ಟಿಚಿಂಗ್ ಇತ್ತು, ಹಾಗಾಗಿ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ನನ್ನ ಮಗನ ನನ್ನ ಚಿಕ್ಕಪ್ಪನ ಮಗಳೇ ಇದ್ಲು ಅಲ್ವಾ, ಹಾಗಾಗಿ ಬಿಟ್ಟು ಬಂದಿದ್ದೀನಿ. ಅಪ್ಪ ಇದ್ದಾರೆ, ಚಿಕ್ಕಪ್ಪನ ಮಗಳು, ನನ್ನ ಮಗಳು ಇದ್ದಾಳೆ ಇವತ್ತು. ಹಾಗಾಗಿ ಅವ್ರನ್ನ ಬಿಟ್ಟು ನಾನಿವಾಗ ಶಾಪಿಗೆ ಬಂದಿದ್ದೀನಿ. ಇನ್ನೇನು ಮಧ್ಯಾಹ್ನ ಹೋಗಬೇಕು ಮನೆಗೆ, ಊಟ ಏನೂ ತಂದ್ಕೊಂಡಿಲ್ಲ. ನನ್ನ ಅಂದರೆ ಚಿಕ್ಕಪ್ಪನ ಮಗಳಿದ್ದಾಳೆ ಅಲ್ವಾ, ಹಾಗಾಗಿ ನಾನಿವತ್ತು ಮನೆಗೆ ಹೋಗ್ತಾಯಿದ್ದೀನಿ. ತುಂಬ ಅಂದರೆ ಸ್ಕೂಲ್ ಡೇ ಇದು, ಸ್ಕೂಲ್ ಡೇ ಇತ್ತು ಅಂತ ಹೇಳಿ ಸ್ಕೂಲಿಂದ ಬಟ್ಟೆ ಬಂದಿದ್ವು. ಹಾಗಾಗಿ ನಾನು ಒಪ್ಕೊಂಡಿದ್ದೀನಿ ಬೇಗ ಕೊಡ್ತೀನಿ ಅಂತ ಹೇಳಿ. ಹಾಗಾಗಿ ಎಲ್ಲ ಒಂದೇ ಸಲ ಬಂದುಬಿಟ್ಟಿದೆ. ಸ್ಕೂಲ್ ಡೇ ಸ್ಟಿಚ್ ಮಾಡಬೇಕು ಅನ್ನೋಷ್ಟೊತ್ತಿಗೆ ಕಸ್ಟಮರು ಇವಾಗ ಕೊಡ್ತಾ ಇದ್ದಾರೆ. ಹಾಗಾಗಿ ಒಂದೇ ಸಲ ಎಲ್ಲ ಸ್ಟಾಕ್ ಆಗಿಬಿಟ್ಟಿದೆ. ಹಾಗಾಗಿ ಇವಾಗ ರಜೆ ಹಾಕೋಂಗೆ ಇಲ್ಲ, ಎಲ್ಲ ಸ್ಟಿಚಿಂಗು ಸ್ಟಾರ್ಟ್ ಮಾಡಬೇಕು ಅಲ್ವಾ. ಹಾಗಾಗಿ ಇವಾಗ ಈ ಬ್ಲೌಸು ಸ್ಟಿಚಿಂಗ್ ಮಾಡಿ ಆಮೇಲೆ ನಾನು ವೀಡಿಯೋ ಮಾಡ್ತೀನಿ. ವೀಡಿಯೋ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ನಾನು ಅಂದ್ಕೊಳ್ಳೋದಷ್ಟೇ ವೀಡಿಯೋ ಮಾಡ್ತೀನಿ ಆಮೇಲೆ ಮಾಡಬೇಕು ಅಂತ, ಆದರೆ ಆಗೋದೇ ಇಲ್ಲ ಟೈಮು. ಅಷ್ಟೊತ್ತಿಗೆ ಯಾರಾದರೂ ಐಬ್ರೋಸು ಫೇಶಿಯಲ್ಲು ಅಂತ ಹೇಳಿ ಬಂದರೆ ಅಷ್ಟೊತ್ತಿಗೆ ಮರ್ತೇ ಹೋಗಿರುತ್ತೆ ನನಗೆ ವೀಡಿಯೋ ಮಾಡೋಕ್ಕೆ. ಫ್ರೆಂಡ್ಸ್, ಇವಾಗ ನಾನು ಸಂಜೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಅಂದರೆ ನಾನು ಹೇಳಿದಂಗೆ ಫುಲ್ಲು ಬ್ಯುಸಿಯಾಗಿಬಿಟ್ಟೆ, ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ಸಂಜೆ 4:30 ಆಗಿದೆ. ಇವಾಗ ನಾನು ಚಿಕ್ಕಮಗಳೂರು ಹೊರಡ್ತಾ ಇದ್ದೀವಿ. ಅಂದರೆ ನನ್ನ ಮಗಳಿಗೆ ನಾಳೆ ಬರ್ಡೇ ಇದೆ, ಹಾಗಾಗಿ ಏನಾದರೂ ತೊಗೊಳ್ಬೇಕಿತ್ತು, ಬಟ್ಟೆ ಎಲ್ಲ ತೊಗ್ಸ್ಕೊಡ್ಬೇಕಿತ್ತು, ಹಾಗಾಗಿ ಹೊರಟಿದ್ದೀವಿ. ಇವಾಗ ಹೋಗ್ತಾ ದಾರಿಲಿ ಹಾಗೆ ಇಲ್ಲೊಬ್ಬರು ಬಜ್ಜಿ ಎಲ್ಲ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಯಾವಾಗ ನೋಡ್ಕೊಂಡು ಹೋದರೂ ನಾವು ತುಂಬ ರಶ್ ಇರುತ್ತೆ. ಇವತ್ತು ಸ್ವಲ್ಪ ಫ್ರೀ ಇತ್ತು, ಹಾಗಾಗಿ ತೊಗೊಂಡು ಬನ್ನಿ ಅಂತ ಹೇಳಿದೆ. ಹಾಗಾಗಿ ನಮ್ಮ ಮನೆಯವ್ರು ತೊಗೊಂಡು ಬರ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ, ಯಾವಾಗ ನೋಡಿದರೂ ಅಷ್ಟೇ ರಶ್ ಇರುತ್ತೆ ಇಲ್ಲಿ. ಹಾಗಾಗಿ ಇವಾಗ ತೊಗೊಂಡು ಬಂದರು. ಬರ್ತಾ ನೋಡಿ ಪೇಪರ್ ಸಮೇತ ಇಟ್ಕೊಬಂದಿದ್ದಾರೆ, ತಿನ್ನೋಕೆ ಕಷ್ಟ ಆಗುತ್ತೆ ಮಕ್ಕಳಿಗೆ ಅಂತ ಹೇಳಿ.
ಅಂದರೆ ಇಲ್ಲಿ ತುಂಬ ಅಂದರೆ ತುಂಬ ಆಯಿಲ್ ಆಯಿಲ್ ಮಾಡಲ್ಲ, ತುಂಬ ಡ್ರೈಯಾಗಿ ಚೆನ್ನಾಗಿರುತ್ತೆ. ಹಾಗಾಗಿ ಅದು ಹಶ್ವಾಗ್ತಾ ಇತ್ತು ನನಗೆ, ಹಾಗಾಗಿ ತೊಗೊಂಡು ಬನ್ನಿ ಅಂದೆ. ಇವಾಗ ತಿನ್ಕೊಂಡು ಇವಾಗ ನಾವು ಆಭರಣಕ್ಕೆ ಬಂದ್ವಿ. ನನ್ನ ಮಗ ನೋಡಿ ಇದ್ರ ಒಳಗೆ ಹೋದ್ರಂತೂ ಆಟ ಆಡ್ಕೊಂಡಿರ್ತಾನೆ, ಅವನದೇನು ತೊಂದರೆ ಇಲ್ಲ. ಇವಾಗ ನಾನು ಒಂದು 5 ನಿಮಿಷ ಕುತ್ಕೊಳ್ಳಿ ಅಂದರು, ಸ್ವಲ್ಪ ಬ್ಯುಸಿ ಇತ್ತು, ಹಾಗಾಗಿ ಇವಾಗ ಕುತ್ಕೊಂಡಿದ್ವಿ. ನಾನು ಅವಳಿಗೆ ಡೈಲಿ ಯೂಸಿಗೆ ಒಂದು ಓಲೆ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಓಲೆ ಇದೆ, ಅದು ಯಾವಾಗಲೂ ಲೂಸ್ ಆಗುತ್ತೆ ಅಂತ ಹೇಳ್ತಾಳೆ. ಸ್ಕೂಲಲ್ಲಿ ಒಂದು ಎರಡು ಸಲ ಏನೋ ಬೀಳಿಸ್ಕೊಂಡು ಬಂದಿದ್ಲು. ಹಾಗಾಗಿ ಒಂದು ರಿಂಗ್ ಟೈಪಿಂದ ಒಂದು ಡೈಲಿ ಯೂಸಿಗೆ ತೊಗೊಳ್ಳೋಣ ಅಂತ ಹೇಳ್ಕೊಂಡು ತೊಗೊಂಡ್ವಿ. ಹಾಗೆ ನಮ್ಮ ಮನೆಯವರು ವಾಚ್ ಬೇಕು ಅಂತ ಅಂದರು, ನೋಡ್ತಾಯಿದ್ರು. ಹಾಗೆ ನಾನು ಬೇಕು, ನನಗೂ ಒಂದು ತೊಗೊಳ್ತೀನಿ ಅಂತೇಳಿ ತೊಗೊಂಡೆ. ಹಾಗೆ ವಾಚ್ ಎಲ್ಲ ತೊಗೊಂಡು ಈಗ ನನ್ನ ತಂಗಿ ಪಾನಿಪುರಿ ಬೇಕು ಅಂದ್ಲು, ಹಾಗಾಗಿ ತಿನ್ಕೊಂಡು.
ಫ್ರೆಂಡ್ಸ್, ಇವಾಗ ಶಾಪಿಂಗ್ ಎಲ್ಲ ಮುಗಿದಿದೆ. ನನ್ನ ಮಗಳಿಗೆ ಬಟ್ಟೆ ಎಲ್ಲ ತೊಗೊಂಡಾಯಿತು. ನಿಲ್ಲು ಮಗನೆ. ಹಾಗೆ ಇವಾಗ ಡ್ರೈ ಫ್ರೂಟ್ಸ್ ಬೇಕಿತ್ತು, ಹಾಗಾಗಿ ನಮ್ಮ ಮನೆಯವರು ಮತ್ತು ನನ್ನ ಮಗಳು ಡ್ರೈ ಫ್ರೂಟ್ಸ್ ತರೋಕ್ಕೆ ಅಂತ ಹೋಗಿದ್ದಾರೆ. ನಾನು ನನ್ನ ಮಗ ನೋಡಿ ಇಲ್ಲಿ ಕುತ್ಕೊಂಡಿದ್ದೀವಿ. ಇವರು ನನ್ನ ಚಿಕ್ಕಪ್ಪನ ಮಗಳು. Hi hi hi
friends, ಇವಾಗ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಹೋಟೆಲಿಗೆ ಬಂದ್ವಿ ಊಟ ಮಾಡೋಣ ಅಂತ ಹೇಳಿ. ಇವತ್ತು ಫಸ್ಟು ಓಪನ್ ಆಗಿರೋದಂತೆ ಹೋಟೆಲು, ಹಾಗಾಗಿ ಹೋಗೋಣ ಅಂತ ಹೇಳ್ಕೊಂಡು ಇಲ್ಲಿಗೆ ಬಂದಿದ್ವಿ. ನಾವು ಮಾಮೂಲಿ ಹೋಗೋ ಹೋಟೆಲಿಗೆ ಹೋಗಬೇಕಿತ್ತು ಅನ್ನಿಸ್ತು ಆವಾಗ. ನನಗೇನೋ ಸ್ವಲ್ಪನೂ ಇಷ್ಟ ಆಗಿಲ್ಲ. ಇವಾಗ ಊಟ ಮುಗಿಸ್ಕೊಂಡು ಮನೆಗೆ ಹೊರಡ್ತೀವಿ. ನನ್ನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.